ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನೋಡ್ರಿ, ನಮ್ಮ ಮನೆಯೊಳಗೆ ಮಾಡುವಂತಹ ಸೈಡ್ ಡಿಶ್ ಬರೀ ಬಾಯಿಲೆ ಕಡ್ಕೊಂಡು ತಿನ್ನಂಗಾಗಿರ್ತಾವೆ. ಮೆಣಸಿನ್ಕಾಯಿನ ಫ್ರೈ ಮಾಡೋಣ. ಯಾವ ಥರ ಮಾಡೋಣ ಅಂತ ತೋರಿಸ್ತಾನೆ. ಇಲ್ಲಿ ಒಂದು ಹಿಡಿ ಮೆಣಸಿನ್ಕಾಯಿ ತೊಗೊಂಡೇನಿ. ನಿಮಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿಯೋ ಕಡಿಮೆನೋ. ನಾವಿಲ್ಲಿ ಸೈಡ್ ಊಟದ ಜೊತೆಗೆ ತಿನ್ನೋಕಂತ ಮಾಡಾಕತ್ತೀನಿ. ಖಾರ ಪ್ರಿಯರಿಗಾಗಿ ಇದೊಂದು ಹೊಸ ರೆಸಿಪಿ, ಮಸ್ತ ಟೇಸ್ಟ್ ಆಗ್ತತಿ. ಈ ಥರ ಮೆಣಸಿನ್ಕಾಯಿ ಕೊರ್ಕೋಬೇಕು. ಸ್ವಚ್ಛ ತೊಳೆದು ಡ್ರೈ ಮಾಡಿಕೊಂಡು ಈ ಥರ ಮೆಣಸಿನ್ಕಾಯಿನ ಸೆಂಟ್ರಿಗೆ ಉದ್ದಕ್ಕೆ ಸೀಳ್ಕೋಬೇಕು. ಇವು ಮೀಡಿಯಮ್ ಖಾರದವು, ಭಾಳ ಖಾರ ಇಲ್ಲ. ಭಾಳ ಖಾರ ಇದ್ದಿದ್ದು ತೊಗೋಬೇಡ್ರಿ, ಸಪ್ಪಿನೂ ಬೇಡ, ಸ್ವಲ್ಪ ಖಾರ ಇರಬೇಕು ಮೀಡಿಯಮ್ ಆಗಿ ಅಂಥವು ತೊಗೊಂಡು ಈ ಥರ ಉದ್ದಕ್ಕೆ ಸೀಳಬೇಕು ನೋಡಿರಿ. ಈ ಥರ ಉದ್ದಕ್ಕೆ ಸೀಳಬೇಕು. ಇವೆಲ್ಲನೂ ಸೀಳಿಟ್ಕೊಂಡೇನಿ ನಾನೀಗ. ಇದಕ್ಕೊಂದು ಮಸಾಲ ರೆಡಿ ಮಾಡೋನು. ಒಂದು ನಾಲ್ಕು ಟೇಬಲ್ ಸ್ಪೂನ್ ಮೊಸರು ತೊಗೊಂಡೇನಿ ಒಂದು ಬೌಲ್ನಾಗ. ನಾಲ್ಕು ಟೇಬಲ್ ಸ್ಪೂನ್ ಮೊಸರು, ಅದಕ್ಕೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿಗೆ ಎಷ್ಟು ಬೇಕಷ್ಟು ಉಪ್ಪು ಇದ್ರೊಳಗೆ ಹಾಕೋಣ. ಅರ್ಶಿಣ ಪುಡಿ ಹಾಕೋಣ. ಉಪ್ಪಾತು, ಅರ್ಶಿಣ ಪುಡಿ ಹಾಕೋಣ. ಕೊರಿಯಾಂಡ್ರ್ ಪೌಡ್ರ್ ಹಾಕೋಣ. ಸ್ವಲ್ಪ ಸ್ವಲ್ಪ ಖಾರ ಪುಡಿ ಹಾಕೋಣ, ಚಿಲ್ಲಿ ಪೌಡ್ರ್ ಸ್ವಲ್ಪ ರುಚಿ ಆಗ್ತತಿ. ಕೊರಿಯಾಂಡ್ರ್ ಪೌಡ್ರ್ ಹಾಕೋಣ ಈಗ. ಸ್ವಲ್ಪ ಜೀರಾ ಪೌಡ್ರ್ ಹಾಕೋಣ. ಆನಂತರ ಗರಂ ಮಸಾಲ ಹಾಕೋಣ ಸ್ವಲ್ಪ. ಎಲ್ಲ ಕಾಲು ಕಾಲು ಸ್ಪೂನ್ ಹಾಕೇನಿ ನಾನು, ಟೀ ಸ್ಪೂನ್ಲೆ. ಆನಂತರ ಫೈನಲಾಗಿ ಒಂದು ಸ್ವಲ್ಪ ಒಂದು ಸಣ್ಣ ಟೀ ಪುಡಿ ಹಾಕ್ತೇವಲ್ಲ, ಟೀ ಸ್ಪೂನ್ ಇರ್ತೈತಲ್ಲ, ಅದರಲ್ಲಿ ಅರ್ಧ ಸ್ಪೂನ್ ಸಕ್ಕರೆ ಹಾಕೋಣ. ಸೂಪರ್ ಟೇಸ್ಟಿ ಆದಂಥ ಮಸ್ತ ರುಚಿ ಬರ್ತೈತಿ. ಇದೆಲ್ಲನೂ ಚೆಂದ ಮಿಕ್ಸ್ ಮಾಡೋಣ. ನೋಡ್ರಿ, ಇದೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡೋಣ. ಬರೀ ಬಾಯಲ್ಲಿ ಕಡ್ಕೊಂಡು ತಿನ್ನಂಗಾಗಿದ್ವು ನೋಡ್ರಿ, ಅಷ್ಟು ರುಚಿಯಾಗಿದ್ವು. ಒಂದು ಸಲ ಟ್ರೈ ಮಾಡಿರಿ. ಅನ್ನ ಬೇಳೆ ಸಾರಿಗಂತೂ ಸೈಡಿಗೆ ಇದ್ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ. ಈಗ ಒಂದು ಫ್ಯಾನ್ ಇಟ್ಕೊಂಡು ಈ ಮೆಣಸಿನ್ಕಾಯಿ ಹಾಕೋದಕ್ಕಿಂತ ಮುಂಚೆ ತಡ್ರಿ, ಮೆಣಸಿನ್ಕಾಯಿ ಹಾಕಿಬಿಟ್ಟೆ. ಮೆಣಸಿನ್ಕಾಯಿ ಹಾಕೋದಕ್ಕಿಂತ ಮುಂಚೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕೋಣ. ಸೊ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಣ.
ಸಾಸ್ವೆ ಜೀರಿಗೆ ಚಟಪಟ ಅನ್ನಲಿ. ಒಂದು ಕಾಲು ಕಾಲು ಸ್ಪೂನ್ ಸಾಸ್ವೆ ಜೀರಿಗೆ ಹಾಕೋನು. ಸಾಸ್ವೆ ಜೀರಿಗೆ ಚಟಪಟ ಅನ್ನಲಿ. ಅವು ಚಟಪಟ ಅಂದಿಂದ ಮೆಣಸಿನ್ಕಾಯಿ ಹಾಕಿಬಿಡೋಣ. ಸೀಳಿದಂಥ ಮೆಣಸಿನ್ಕಾಯಿ ಹಾಕಿ ಚಲೋತ್ನಂಗೆ ಫ್ರೈ ಮಾಡೋಣ. ಅದಕ್ಕೂ ಮುಂಚೆ ಕರಿಬೇವು ಹಾಕೋಣ. ಒಂದೆರಡು ಕಡ್ಡಿ ಕರಿಬೇವು ಸಣ್ಣಕ್ಕೆ ಕೈಯಾಗ ಚೂಟಿ ಹಾಕೋಣ. ಒಳ್ಳೆಯ ಘಮ ಬರ್ತತಿ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ, ಈಗ ಈ ಮೆಣಸಿನ್ಕಾಯಿ ಚಲೋ black black white white spot ಬರ್ಬೇಕು, ಮೇಲೆ ಫುಲ್ ಫ್ರೈ ಆಗ್ಬೇಕು ಅವು ಎಣ್ಣೆಯೊಳಗೆ. ಆ ಥರ ಫ್ರೈ ಮಾಡೋಣ. ಮೀಡಿಯಮ್ ಟು ಸ್ಲೋ ಉರಿ ಇಟ್ಕೊಂಡು ಇವನ್ ಚಲೋ ಹೊತ್ನಂಗೆ ಫ್ರೈ ಮಾಡೋಣ. ರೊಟ್ಟಿ ತಿನ್ನುವಾಗೂ ಮಸ್ತ್ ಇರ್ತಾವು, ಅನ್ನಕ್ಕಂತೂ ಸೂಪರು. ನೋಡಿರಿ, ಇದೆಲ್ಲ ಇನ್ನೂ ಬಾಡಬೇಕಿದು. ಮೆಣಸಿನ್ಕಾಯಿ ಇನ್ನೂ ಒಂದು ಸ್ವಲ್ಪ ಫ್ರೈ ಆಗಲಿ. ನೋಡಿರಿ, ಚಲೋತ್ನಂಗೆ ಈ ಥರ ಫ್ರೈ ಮಾಡ್ಕೊಂಡ ನಂತರ ಇದೇನು ಮಸಾಲ ಕಲಸಿಟ್ಟಿರ್ತೀವಿ ಮೊಸರಿನಾಗ ಹಾಕಿಬಿಡೋಣ. ಉರಿ ಸ್ಲೋ ಇರಲಿ, ಇಲ್ಲಿ ಆಫ್ ಮಾಡಿರೂ ಪರವಾಗಿಲ್ಲ. ಇದನ್ನು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ಮ ಖಾರ ಪ್ರಿಯರಿಗಾಗಿ ಮೆಣಸಿನಕಾಯಿ ರೆಸಿಪಿ. ಸೂಪರಾಗಿರ್ತಾವೆ ರೀ, ಬರೀ ಬಾಯಲ್ಲೇ ತಿನ್ನಂಗಾಗಿದ್ವು, ಅಷ್ಟು ರುಚಿಯಾಗಿದ್ವು. ಇದನ್ನು ಚಂದ ಬಾಡಿಸ್ಕೊಂಡ್ಮೇಲೆ ಕೊತ್ತಂಬರಿ ಹಾಕಿಬಿಟ್ರೆ ಮೇಲೆ ರೆಡಿ ಆಗ್ತತಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ ಹೆಂಗೆ ಬಂದವು ಅಂತ. ಟ್ರೈ ಮಾಡಿರಿ ನೀವು ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಬರೀ ಬಾಯಲ್ಲೇ ತಿನ್ನಂಗಾಗಿದ್ವು, ಅಷ್ಟೊಂದು ಸೂಪರ್ ಟೇಸ್ಟಿಯಾಗಿ ಬಂದಿದ್ವು. ಯಾರೆಲ್ಲ ವಿಡಿಯೋ ನೋಡ್ತೀರಿ ಪ್ಲೀಸ್ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೋಡಿರಿ ಏನು ಸೂಪರಾಗಿ ಬಂದವು ನೋಡಿರಿ. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.